ಮಾನ್ಯ ಹೈಕೋರ್ಟ್, ಮಾನ್ಯ ಲೋಕಾಯುಕ್ತ ಇಬ್ರು ಈಗ ನಮಗೆ ಕೆರೆ ಒತ್ತುವರಿ ತೆರವುಗೊಳಿಸೋದಕ್ಕೆ, ಕೆರೆ ಅಳತೆ ಮಾಡೋದಕ್ಕೆ ಮತ್ತು ಕೆರೆ ಸಂರಕ್ಷಣಾ ಬಗ್ಗೆ
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana Heart Centre, S D U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ನಿರ್ದಿಷ್ಟವಾದ ನಿರ್ದೇಶನಗಳನ್ನು ಕೊಟ್ಟಿದ್ದಾರೆ. ಅದರ ಪ್ರಕಾರ ನಾವು ಕೆಲಸ ಮಾಡ್ತಾ ಇದ್ದೀವಿ. ನಾವು ಡೈಲಿ ಬೇಸ್ ಮೇಲೆ ಕೆರೆ ಒತ್ತುವರಿ ತೆರವುಗೊಳಿಸ್ತಾ ಇದ್ದೀವಿ. ದಯವಿಟ್ಟು ನಾವು ಈ ಮೊದಲೇ ಹೇಳಿದ್ದೆ ನಾನು ಸಾಕಷ್ಟು ಬಾರಿ, ಕೆರೆಯಲ್ಲಿ ಬೆಳೆಗಳು ಇಡಬೇಡಿ, ತೆರವುಗೊಳಿಸಕ್ಕೆ ಬಂದಾಗ ತಡೆ ಮಾಡಬೇಡಿ ಅಂತ. ನಿಮ್ಗೆಲ್ಲರೂ ಕೇಳ್ಕೊಳ್ತಾ ಇರೋ ಒಂದೇ ವಿಷಯ ಏನಂದ್ರೆ, ದಯವಿಟ್ಟು ಕೆರೆ ಒತ್ತುವರಿಗೆ P D Os, R ice, V S ಮತ್ತು ಸರ್ವೇಯರ್ಸ್ ಬಂದಾಗ ಅವರ ಸರ್ಕಾರಿ ಕಾರ್ಯ ಕೆಲಸಕ್ಕೆ ಬಂದಿರ್ತಾರೆ, ಅವ್ರನ್ನ ತಡೆ ಮಾಡಬೇಡಿ. ಅದು ಕ್ರಿಮಿನಲ್ ಕೇಸ್ನ ಕ್ರಿಮಿನಲ್ ಕೇಸ್ ನಿಮ್ಮ ಮೇಲೆ ಹಾಕೋದಕ್ಕೆ ಅವಕಾಶ ಮಾಡಿಕೊಟ್ಟಂಗಾಗುತ್ತೆ ಒಂದು. ಎರಡನೇದು, ಕೆರೆ ಊರಿನಲ್ಲಿ ನೀವು ಬೆಳೆ ಬೆಳೆದಿದ್ರೆ ಅದನ್ನ ಈ ಇವ್ರು ತೆರವುಗೊಳಿಸೋ ಟೈಮ್ನಲ್ಲಿ ನೀವು ಅದು ಮುಂಚೆನೆ ತೆರವು ಏನಾದ್ರು ಕಟಾವು ಮಾಡ್ಕೊಂಡಿದ್ರೆ ಏನೋ ಪರವಾಗಿಲ್ಲ.
ಅರುಣಣ್ಣ.
ಆದ್ರೆ ತೆರವುಗೊಳಿಸೋ ಟೈಮಲ್ಲಿ ಯಾವುದೇ ವಿಷಯ ಯಾವುದೇ ಕಾರಣ ನೀಡಿ ತಡೆ ಮಾಡಿದ್ರೆ ಒನ್ಸ್ ಅಗೇನ್ ಕ್ರಿಮಿನಲ್ ಕೇಸ್ ಬೀಳುತ್ತೆ. ಯಾರು ತ ನೀವು ಈ ಪ್ರೊಸೆಸ್ ಈ ಪ್ರೋಸೆಸ್ನ ಅಡ್ಡ ಮಾಡಬೇಡಿ. ಯಾಕಂದ್ರೆ ಘನ ಉಚ್ಚ ನ್ಯಾಯಾಲಯದ ಆದೇಶದಂತೆ ನಾವು ಕೆಲಸ ಮಾಡ್ತಾ ಇದ್ದೀವಿ. ಇದು ನಮ್ಮ ಇದು ಇಮಿಡಿಯೇಟ್ ನಾವು ಪ್ರತಿ ಹದಿನೈದು ದಿವಸಕ್ಕೆ ರಿಪೋರ್ಟ್ ಕೊಡಬೇಕಾಗಿರುತ್ತೆ. ಮಾನ್ಯ ಜಿಲ್ಲಾಧಿಕಾರಿಗಳು ಇದ್ರ ಬಗ್ಗೆ ಹೆಚ್ಚುವರಿಯಾಗಿ ಕಾಳಜಿ ವಹಿಸಿರ್ತಾರೆ. ನೀವು ನಾವು ಮೊದಲಿಂದಾನೂ ಹೇಳ್ತಾ ಇದ್ವಿ, ಬೇರೆ ಎಲ್ಲ ಈವನ್ ಗೋಮಾಳದಲ್ಲೆಲ್ಲ ಬೆಳೆದಿದ್ದಾಗ ನಾವು ಅಟ್ಲೀಸ್ಟ್ ಒಂದು ಟೈಮ್ ಕೊಟ್ಟು ನಿಮಗೆ ಗೋಮಾಳದಲ್ಲಿ ಅನಧಿಕೃತವಾಗಿ ಇದ ಇದಾದಾಗ ನಿಮ್ಮ ಅಪ್ಲಿಕೇಶನ್ ರಿಜೆಕ್ಟ್ ಆದಾಗ ನಾವು ಟೈಮ್ ಕೊಟ್ಟು ತೆರವುಗೊಳಿಸೋದಕ್ಕೆ ನಮ್ಗೆ ಅವಕಾಶ ಇರುತ್ತೆ. ಆದರೆ ಇಲ್ಲಿ ನಮ್ಗೆ ಆ ಥರದ್ದು ಯಾವುದೇ ಅವಕಾಶ ಇರಲ್ಲ. ಯಾಕಂದ್ರೆ ಇದು ಸಂಪೂರ್ಣವಾಗಿ ಇಲ್ಲಿಗಲ್ ಪ್ರೋಸೆಸ್ ಆಗಿರುತ್ತೆ. ದಯವಿಟ್ಟು ಎಲ್ಲರೂ ಸಹಕರಿಸಿ ಅಂತ ಮತ್ತೊಮ್ಮೆ ಕೇಳ್ಕೊಳ್ತಾ ಇದ್ದೀನಿ.
ಸರ್, ಈಗ ಕೆರೆಗಳಲ್ಲಿ ಕೊಳವೆ ಬಾವಿಗಳು ಸಹ ಬಹಳಷ್ಟು ಕಡೆ ಕೊರೆದಿದ್ದಾರೆ ಸರ್.
ಆ ಕೆರೆಗಳಲ್ಲಿರುವ ಕೊಳವೆ ಕೊಳವೆ ಬಾವಿನ ನಾವು ವಶಪಡಿಸಿಕೊಂಡು ಆ ಕೊಳವೆ ಬಾವಿನ ನಾವು ಸಂಬಂಧಿತ ಗ್ರಾಮ ಪಂಚಾಯತಿಗಳಿಗೆ ಹ್ಯಾಂಡ್ ಓವರ್ ಮಾಡ್ತಾ ಇದೀವಿ. ಅದನ್ನ ಕುಡಿಯುವ ನೀರಿನ ಯೋಜನೆಗೆ ಬಳಸ್ಕೊಬೋದಾಗಿರುತ್ತೆ with the permission of C O ಮತ್ತೆ ಮಾನ್ಯ ಜಿಲ್ಲಾಧಿಕಾರಿಗಳು.